ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ S S P pre matric scholarship ನ ಹೇಗೆ ಅಪ್ಲೈ ಮಾಡೋದು ಅಂತ ರಿಜಿಸ್ಟ್ರಿಂದ ಹಿಡಿದು ಸ್ಟೆಪ್ ಬೈ ಸ್ಟೆಪ್ ಫೈನಲ್ ಸಬ್ಮಿಟ್ವರೆಗೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಇಲ್ಲಿವರೆಗೂ ನಮ್ಮ ಎಸ್ ವಿ ಸೇವಾ ಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಎಲ್ಲ ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಗೆ ರಿಜಿಸ್ಟರ್ ಮಾಡಿ ಒಂದು ಅಪ್ಲಿಕೇಶನ್ನ ಹೇಗೆ ಫೈನಲ್ ಸಬ್ಮಿಟ್ವರೆಗೂ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವಿವಾಗ ಏನು ಫಸ್ಟ್ ನಾವೇನು ಗೂಗಲಿಗೆ ಬರಬೇಕಾಗುತ್ತೆ. ಗೂಗಲಿಗೆ ಬಂದು S S P pre matric scholarship ಅಂತೇಳಿ ನಾವು ಟೈಪ್ ಮಾಡಬೇಕಾಗುತ್ತೆ. ಅದರಲ್ಲಿ ಮೊದಲನೇ ಆಪ್ಷನು ಪ್ರೀ ಮೆಟ್ರಿಕ್ scholarship ಅಂತ ಇರುತ್ತೆ. ಅದ್ರ ಮೇಲೆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಅದರ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಓಪನ್. ಈ ರೀತಿಯಾಗಿ ನಮಗೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತೇಳಿ ನಮಗೆ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಎರಡು ಸ್ಟೆಪ್ ಇದೆ. ಇದರಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ ಎರಡು ವಿಭಾಗಗಳನ್ನ ಮಾಡಿದ್ದಾರೆ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳು ಓದ್ತಿರುವಂತ ಮಕ್ಕಳಿಗೆ ಸಲ್ಲಿಸುವಂತ ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಆಗಿರುತ್ತೆ. ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದ್ರೆ ಏನು ಎಸ್ ಎಲ್ ಸಿ ಮುಗಿಸಿದ ನಂತರ ಬರುವಂತ P U C, I T ಏನೇ ಒಂದು ಓದ್ತಾ ಇರಲಿ ಅವರು ಡಿಗ್ರಿ ಮತ್ತೆ ಪ್ರೊಫೆಷನಲ್ ಡಿಗ್ರಿಯನ್ನ ಓದ್ತಾ ಇದ್ರು ಕೂಡ ಅವರು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನದಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಾನಿಲ್ಲಿ ಮೆಟ್ರಿಕ್ ಪೂರ್ವ ಏನು ಒಂದನೆಯಿಂದ ಹತ್ತನೇ ತರಗತಿಯಲ್ಲಿ ಓದ್ತಿರುವಂತ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಹೇಗೆ ಸಲ್ಲಿಸೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಇವಾಗ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನದ ಮೇಲೆ ಕ್ಲಿಕ್ ಮಾಡೋಣ. ಪೂರ್ವ ವಿದ್ಯಾರ್ಥಿ ವೇತನದ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಸಾಕಷ್ಟು ಮಾಹಿತಿಗಳು ನಿಮಗೆ ದೊರೆಯುತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಪ್ರಿಮೆಟ್ರಿಕ್ಗೆ. ವಿದ್ಯಾರ್ಥಿ ವಿದ್ಯಾರ್ಥಿಯು ಕಡ್ಡಾಯವಾಗಿ ಕುಟುಂಬ ಸಂಖ್ಯೆಯನ್ನ ಹೊಂದಿರಬೇಕು ಮತ್ತೆ ಕುಟುಂಬ I D ಅಂತೇಳಿ ಹೊಂದಿರಬೇಕಾಗುತ್ತೆ. ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ ಇರಬೇಕು. ವಿದ್ಯಾರ್ಥಿ ವಿಕಲಚೇತನರಾಗಿದ್ರೆ ಅವರು ಅವ್ರು ಏನಾದರೂ ಡಿಸೆಬಿಲಿಟಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಅವರು ಯು ಡಿ ಐ ಡಿ ಕಾರ್ಡನ್ನು ಹೊಂದಿರಬೇಕು. ಹಾಗೆ ನಾವು ಇವಾಗ ಆ ಮಗು ಇಲ್ಲಿವರೆಗೂ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿಲ್ಲ, ಹೊಸ ಅರ್ಜಿಯನ್ನ ಸಲ್ಲಿಸೋದಾದ್ರೆ ಹೊಸ ಖಾತೆಯನ್ನು ರುಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅವ್ರೇನಾದ್ರೂ ಈಗಾಗಲೇ ಅರ್ಜಿ ಸಲ್ಲಿಸಿದ್ರೆ ಮುಂಚೆನೆ ಅವರು ಈ ಒಂದು ರಿನ್ಯೂವಲ್ ಅಪ್ಲಿಕೇಶನ್ ಏನಿರುತ್ತೆ ಈಗಾಗಲೇ ಸಲ್ಲಿಸಿರುವಂತ ಅರ್ಜಿ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ ಅದನ್ನ ನಾವು ತಗೋಬೇಕಾಗುತ್ತೆ. ಇಲ್ಲಿ ಈ ಹೊಸ ಖಾತೆಯನ್ನು ರುಜಿಸಲು ಅಂತ ಇದೆಯಲ್ಲ, ನಾ ಇಲ್ಲಿ ನಾವು ರಿಜಿಸ್ಟರ್ ಮಾಡೋಕ್ಕೋಸ್ಕರ ಇಲ್ಲಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕ್ರಿಯೇಟ್ ಅಕೌಂಟ್ ಖಾತೆಯನ್ನು ರುಜಿಸಿ ಅಂತೇಳಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ವಿದ್ಯಾರ್ಥಿ ಆಧಾರ್ ಸಂಖ್ಯೆಯನ್ನ ನಮೂದಿಸಿ, ಅವರ ಒಂದು ಏನು ಸ್ಟೂಡೆಂಟ್ ಇರ್ತಾರ, ವಿದ್ಯಾರ್ಥಿ ಇರ್ತಾರ, ಅವರ ಆಧಾರ್ ಸಂಖ್ಯೆಯನ್ನ ನಾವಿಲ್ಲಿ ಟೈಪ್ ಮಾಡಿ ಕ್ಲಿಕ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ವಿದ್ಯಾರ್ಥಿ ಆಧಾರ್ ನಂಬರ್ ಹಾಕಿದ ಮೇಲೆ ನಾವು ಕ್ಲಿಕ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಆಧಾರಲ್ಲಿರುವಂತೆ ಹೆಸರನ್ನ ನಮೂದಿಸಿ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನ ನಮೂದಿಸಿ, ಆಧಾರ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ ನಂಬರ್ನ ಇಲ್ಲಿ ಆಧಾರಲ್ಲಿರೋ ತರ ಹೆಸರನ್ನ ಎಂಟರ್ ಮಾಡಬೇಕಾಗುತ್ತೆ ಮಗುವಿನ. ಹಾಗೆ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಇವಾಗ ಮಗುವಿನ ಹೆಸರು ಮತ್ತೆ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಮಗುವಿನ ಜೆಂಡರ್ನ ಫಿಲ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಇಮೇಲ್ I ಡಿಯನ್ನ ಇದ್ರೆ ಹಾಕ್ಬೇಕಾಗುತ್ತೆ ಇಲ್ಲಿ, ಯಾಕೆಂದ್ರೆ ರೆಡ್ ಮಾರ್ಕ್ ಇಲ್ಲ, ಹಾಗಾಗಿ ಇಲ್ಲ ಅಂದ್ರೆ ಇಲ್ಲಿ ನಾವು ಮೊಬೈಲ್ ನಂಬರ್ನ ಕಂಪಲ್ಸರಿ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ಮಗುವಿನ ಜೆಂಡರ್ ಮತ್ತು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಸಲ್ಲಿಸು ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಎಂಟರ್ ಮಾಡಿದ್ದೀನಿ, ಇವಾಗ ಸಲ್ಲಿಸು ಮೇಲೆ ಕ್ಲಿಕ್ ಮಾಡ್ತಾ ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವ್ರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಹಾಕಿ ನಾವು ಮತ್ತೆ ಸಲ್ಲಿಸು ಮೇಲೆ ಕ್ಲಿಕ್, ಈ ರೀತಿಯಾಗಿ four digit O T P ಬರುತ್ತೆ. ಅದಾದ್ಮೇಲೆ ನಾವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ನಾವೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಆ ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂದ್ರೆ, ಒಂದು ಮೊದಲನೇ ಅಕ್ಷರ ನಾವು ಕ್ಯಾಪಿಟಲ್ ಅಕ್ಷರವನ್ನ ಟೈಪ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಏಯ್ಟ್ ನಂಬರ್ಸ್ಗಿನ್ನ ಜಾಸ್ತಿ ಇರಬೇಕು ಅಂತ ಇಲ್ಲಿ ಅವರೊಂದು ನೋಟಿಫಿಕೇಶನ್ ಅಲ್ಲಿ ಇಲ್ಲಿ ಕೊಟ್ಟಿರ್ತಾರೆ ಯಾವ ರೀತಿ ಇರಬೇಕು ಅಂತೇಳಿ. ನಾವು ಒಂದು ನ್ಯೂಮರಿಕಲ್ ಸಿಂಬಲ್ನ ಒಂದು ಏನು ಪಾಸ್ವರ್ಡ್ ಅಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. ಒಂದು numbers one two three four ಆ ಥರ ನಂಬರ್ಸು ಮತ್ತು ಕ್ಯಾಪಿಟಲ್ ಲೆಟರ್ಸ್, ಈ ರೀತಿಯಾಗಿ ನಾವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಈ ರೀತಿ ಪಾಸ್ವರ್ಡ್ನ ಎಂಟ್ರಿ ಮಾಡಿದ ಮೇಲೆ ನಾವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕು. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ರಿಜಿಸ್ಟರ್ ಆಗಿರೋಂಥ ಒಂದು ನೋಟಿಫಿಕೇಶನ್ ಬರುತ್ತೆ, ಧನ್ಯವಾದಗಳು ಅಂತೇಳಿ ನಿಮ್ಮ ಖಾತೆನ ಎಸ್ ಎಸ್ ಪಿ ಅಲ್ಲಿ ಯಶಸ್ವಿಯಾಗಿ ಸಲ್ಲಿಸಲಾಗಿದೆ ಅಂತೇಳಿ ಈ ಒಂದು ಬರುತ್ತೆ. ಈ ಒಂದು S S P I D ಅವರ ಕೊಟ್ಟಿರುವಂಥ ಮೊಬೈಲ್ಗೆ ಸೆಂಡ್ ಆಗಿರುತ್ತೆ. ಆ ಮೊಬೈಲಲ್ಲಿ ನೀವು ಇಲ್ಲೂ ಕೂಡ ಚೆಕ್ ಮಾಡ್ಕೋಬಹುದು S S P I D ಯಾವುದು ಅಂತೇಳಿ. ನಾನು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವಿಲ್ಲಿ ನಾವು ಮೊದಲನೇ ಪೋರ್ಟಲ್ ಏನು ಎಸ್ ಎಸ್ ಪಿ ಅಲ್ಲಿ ನಾವು ಲಾಗಿನ್ ಆಗಿದ್ವಿ ಆ ಪೋರ್ಟಲ್ಗೆ ವಾಪಸ್ ಹೋಗೋಣ. ಇಲ್ಲಿ ನಾವು ಮತ್ತೆ ಹೊಸ ಖಾತೆಯನ್ನು ವೃದ್ಧಿಸಿ, ಈಗ ನಾವು ಎಸ್ ಎಸ್ ಪಿ I ಡಿನ ಮತ್ತೆ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ಕೂಡ ನೀವು ಯಾವ ರೀತಿ ನೋಡ್ಕೊಳ್ಳೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೆ ಹೊಸ ಖಾತೆಯನ್ನು ವೃದ್ಧಿಸಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅವರ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಕ್ಲಿಕ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವರ ಒಂದು S S P I D ಕೂಡ ನಾವು ಚೆಕ್ ಮಾಡ್ಕೋಬಹುದು. ಕೊನೆಯ ಮತ್ತು ನಾಲ್ಕು ಅಂಕೆಯ ಮೊಬೈಲ್ ನಂಬರ್ ಯಾವುದು ಅಂತಲೂ ಕೂಡ ಇಲ್ಲಿ ಶೋ ಅಪ್ ಆಗಿರುತ್ತೆ. ನಿಮ್ಗೆ ಏನಾದರೂ S S P I D ಗೊತ್ತಾಗ್ಲಿಲ್ಲ ಅಂದ್ರೆ ಈ ವಿಧಾನದಲ್ಲಿ ಕೂಡ ನೀವು ಎಸ್ ಎಸ್ ಪಿ I ಡಿಯನ್ನು ಯಾವುದೇ ಒಂದು ಅರ್ಜಿಯಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಏನು ಹೊಸದಾಗಿ ರಿಜಿಸ್ಟರ್ ಮಾಡಿದ್ರೆ ಅವರ ಮೊಬೈಲ್ ನಂಬರ್ಗೆ ಒಂದು S S P I D ಮತ್ತು ರಿಜಿಸ್ಟ್ರೇಷನ್ ಕಂಗ್ರ್ಯಾಚುಲೇಷನ್ ಅಂತೇಳಿ ಅವ್ರಿಗೆ ಹೋಗ್ ಹೋಗಿರುತ್ತೆ. ಈ ರೀತಿಯಾಗಿ ಈ ನಂಬರ್ನ ನೋಟ್ ಮಾಡಿ ಇಟ್ಕೋಬಹುದು ಈ ನಂಬರ್ನ, ಇಲ್ಲಾಂದ್ರೆ ಅವರ ಮೊಬೈಲಲ್ಲಿ ಬಂದಿರುತ್ತೆ, ಅದನ್ನು ಕೂಡ ನೀವು ತಗೋಬಹುದು. ನೀವು ಹೊಸದಾದ್ರೆ ಅವರ ಮೊಬೈಲಿಗೆ ಬರುತ್ತೆ, ಹಳೇದಾದ್ರೆ ನೀವು ಈ ರೀತಿಯಾಗಿ ನೀವು ಗೊತ್ತಿಲ್ಲ ಅಂದ್ರೆ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇದಾದ್ಮೇಲೆ ನಾವು ಮತ್ತೆ ಲಾಗಿನ್ ಪೇಜ್ಗೆ ಹೋಗ್ಬೇಕಾಗುತ್ತೆ. ಲಾಗಿನ್ ಪೇಜ್ ಯಾವ ರೀತಿ ಅಂದ್ರೆ ಇದನ್ನೇ ಇಲ್ಲಿ ಮತ್ತೆ ವಾಪಸ್ ಬರಬೇಕಾಗುತ್ತೆ. ಈ ಮೇನ್ ಪೇಜ್ಗೆ ನಾವು ಏನು S S P pre matric scholarship ಇಲ್ಲಿ ಇಪ್ಪತ್ತಾರು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂದರೆ ಈಗಾಗಲೇ ಖಾತೆಯನ್ನು ರುಜಿಸಿದ ವಿದ್ಯಾರ್ಥಿಗಳು ಮಾತ್ರ ಅಂತ ಏನಿರುತ್ತೆ ಅದ್ರ ಮೇಲೆ ನಾವು ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಪೇಜ್ ಓಪನ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಪೋರ್ಟಲ್ ಓಪನ್ ಆಗುತ್ತೆ. ನೀವು ಕೆಳಗಡೆ ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ಚೇಂಜ್ ಮಾಡ್ಕೋಬಹುದು ಹೋಗಿ. ಇಲ್ಲಿ ನಿಮ್ಗೆ ಏನಾರ I D ಗೊತ್ತಿಲ್ಲ ಅಂದ್ರೆ ಇಲ್ಲಿಯೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲೊಂದ್ಸತಿ ವರ್ಕ್ ಆಗೋದಿಲ್ಲ ಈ ಒಂದು I D create ನೋಡ್ಕೊಳ್ಳೋದು. ಅಲ್ಲಿ ನೀವು ಲಾಗಿನ್ ಪೇಜ್ ಅಲ್ಲಿ ಏನು ಮೇನ್ ಪೇಜಲ್ಲೇ ನೀವು ಬಂದು ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಬಂದಿರುವಂತ ಒಂದು S S S P I D ಮತ್ತೆ ನಾವೇನ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿದ್ವಿ ಆ ಒಂದು ಪಾಸ್ವರ್ಡ್ನ ಹಾಕಿ ಇಲ್ಲಿ ಕೊಟ್ಟಿರುವಂತ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವಿಲ್ಲಿ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಅವರ ಒಂದು ಏನು S S P I D ಬಂದಿರುತ್ತೆ ಅದನ್ನ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಪಾಸ್ವರ್ಡ್ನ ಏನ್ ಕ್ರಿಯೇಟ್ ಮಾಡಿದ್ವಿ ಅದನ್ನ ಹಾಕಿ ನಾವಿಲ್ಲಿ ಇಲ್ಲಿ ಕೊಟ್ಟಿರುವಂತ ಕ್ಯಾಪ್ಚರ್ನ ಇಲ್ಲಿ ಟೈಪ್ ಮಾಡಿ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಪಾಪಪ್ ಬರ್ತಾ ಇರುತ್ತೆ. ಇಲ್ಲಿ ಏನ್ ಪಾಪಪ್ ಅಂದ್ರೆ ಇಲ್ಲಿ important bank N P C ಐಗೆ link ಆಗಿರ್ಬೇಕು, ಮತ್ತೆ ಅವರು ಆ ಮಗು ಕುಟುಂಬದ ಐಡಿಯನ್ನ ಹೊಂದಿರಬೇಕು ಅಂತ ಇದರ ನೋಟಿಫಿಕೇಶನ್ ಇರುತ್ತೆ. ಹಾಗಾಗಿ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಈ ರೀತಿಯಾಗಿ ನಮಗೆ step one, step two, step three ಇದು ನಾವಿಲ್ಲಿ ಈಗ ಡೈರೆಕ್ಟ್ ನಮ್ಗೀಗ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಅದೇನಾದ್ರೂ ಆಧಾರಲ್ಲಿ ನೇಮು ಏನಾದ್ರೂ ಮುಂದಿನ ದಿನಗಳಲ್ಲಿ ಆ ಮಗು ಚೇಂಜ್ ಮಾಡಿದ್ರು ಕೂಡ ಇಲ್ಲಿ ಅಪ್ಡೇಟ್ ಮಾಡೋ ಆಪ್ಷನ್ ಇರುತ್ತೆ. ಈಗಲ್ಲ, ಮುಂದೆ ಏನಾದ್ರೂ ಚೇಂಜಸ್ ಮಾಡಿದ್ರೆ ಆ ಮಗು. ಅದಾದ್ಮೇಲೆ ನಾವಿಲ್ಲಿ ಈಗ ಡೈರೆಕ್ಟ್ ಈ ರೀತಿ ಓಪನ್ ಆದಾಗ ನಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಬರೋದಿಲ್ಲ. ಇಲ್ಲಿ ನಾವು ಇ ಕೆ ವೈ ಸಿ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ E Y C K Y C ಅನ್ನ ಕಡ್ಡಾಯವಾಗಿ ಪೂರ್ಣಗೊಳಿಸಿ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಮೇಲೆ click click here K Y C ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆದಾಗ ನಾವಿಲ್ಲಿ ಮಗುವಿನ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಒ ಟಿ ಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒ ಟಿ ಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ O T P send to successfully ಅಂತ ಬರುತ್ತೆ, ಓಕೆ ಕೊಡಿ. ಈಗ ಏನು ಆಧಾರಲ್ಲಿ ಮಗುವಿನ ಆಧಾರಲ್ಲಿ ರಿಜಿಸ್ಟರ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ, ಅದನ್ನ ಹಾಕಿ ನಾವಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒ ಟಿ ಪಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಫೋಟೋ ಅವರ ಆಧಾರಲ್ಲಿರುವ ಫೋಟೋ ಡಿಸ್ಪ್ಲೇ ಆಗುತ್ತೆ. ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಕೇಳುತ್ತೆ. ಓಕೆ ಕ್ಲಿಕ್ ಮಾಡಿ ಸೇವ್ ಅಂತ ಕಂ ಸೇವ್ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಇಲ್ಲಿಗೆ ನಾವು ಕೆ ವೈ ಸಿ ಕಂಪ್ಲೀಟೆಡ್ ಆಗುತ್ತೆ. ಇಲ್ಲಿ ಈ ರೀತಿಯಾಗಿ ನಾವು ಮತ್ತೊಂದ್ಸತಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಕೆ ವೈ ಸಿ ಕಂಪ್ಲೀಟೆಡ್ ಆಗಿರುತ್ತೆ. ಇವಾಗ ಈ ಕೆ ವೈ ಸಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಾವು apply for pre matric scholarship ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಮೂರು ಸ್ಟೆಪ್ ನಾವು ಒನ್ ಬೈ ಒನ್ ಸ್ಟೆಪ್ ಅನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಮೊದಲನೇ ಸ್ಟೆಪ್ ಅನ್ನ ನಾವು ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಆ ಮಗುವಿನ ಸ್ಯಾಟ್ಸ್ ನಂಬರ್ ಏನ್ ಸ್ಕೂಲಲ್ಲಿ ಸ್ಕೂಲಲ್ಲಿ ಕೊಟ್ಟಿರುವಂತ ಒಂದು ಒಂಬತ್ತು ಡಿಜಿಟ್ಸ್ ಸ್ಯಾಟ್ಸ್ ನಂಬರ್ ಇರುತ್ತೆ. ಆ ನಂಬರ್ನ ಹಾಕಿ ನಾವು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಪಾಪಪ್ ಓಪನ್ ಆಗುತ್ತೆ ಆ ಮಗುವಿನ ಹೆಸರೆಲ್ಲ. ಆದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗುವಿನ ಎಲ್ಲಾ ಡೀಟೇಲ್ಸ್, ಯಾವ ಶಾಲೆಯಲ್ಲಿ ಓದ್ತಾ ಇದೆ, ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದೆ, ತಂದೆ ತಾಯಿ ಹೆಸರು ಎಲ್ಲ ಕರೆಕ್ಟ್ ಇದೆಯಾ ಅಂತ ಒಂದು ಡೀಟೇಲ್ಸ್ ನ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಮೇಲೆ ನಾವು ಇಲ್ಲಿ ಎಸ್ ಅಂತ ಕೊಟ್ಟು ನಾವು ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಮೇಲೆ ನಾವಿಲ್ಲಿ ಕೆಳಗಡೆ ಬರೋಣ. ಕೆಳಗಡೆ ಬಂದ್ಮೇಲೆ ಇಲ್ಲಿ ಪೋಷಕರು ಅನಿರ್ಮರ ವೃತ್ತಿ ವಿವರವನ್ನು ನಮೂದಿಸಿ ಅಂತ ಇರುತ್ತೆ. ಪೇರೆಂಟ್ಸ್ ಆಕ್ಯುಪಿಕೇಶನ್ ಡೀಟೇಲ್ಸ್ ಅಂತ ಇರುತ್ತೆ. ಇಲ್ಲಿ ಎಸ್ ಆರ್ ನೋ ಯಾವ್ದಿದೆ ಅದನ್ನ ನೀವು ಕೊಡಿ. ನಾನು ನೋ ಅಂತ ಕೊಡ್ತಾ ಇದ್ದೀನಿ. ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. Parents occupation details submitted successfully ಅಂತ ಬರುತ್ತೆ. ಓಕೆ ಕೊಡಿ. ಅದಾದ್ಮೇಲೆ ಇಲ್ಲಿ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ನ ಕೇಳುತ್ತೆ. ಎಸ್ ಕೊಡಿ. ಎಸ್ ಕೊಟ್ಮೇಲೆ ರಿಲಿಜಿಯನ್ ನ ಕೇಳುತ್ತೆ. ಓಕೆ ಕೊಡಿ. ಅದಾದ್ಮೇಲೆ ಆರ್ ಡಿ ನಂಬರ್ ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ನ ಹಾಕ್ಬೇಕಾಗುತ್ತೆ ನಾವಿಲ್ಲಿ. ಅದಾದ್ಮೇಲೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ನ ಹಾಕ್ಬೇಕಾಗುತ್ತೆ. ಹಾಕ್ಬಿಟ್ಟು ನಾವು ಚೆಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇವಾಗ ಕ್ಯಾಸ್ಟ್ ಅಂಡ್ ಇನ್ಕಮ್ ಎರಡು ನಂಬರ್ ನ ನಾನಿಲ್ಲಿ ಎಂಟರ್ ಮಾಡಿದ್ದೀನಿ. ಅದಾದ್ಮೇಲೆ ನಾವು ಚೆಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಚೆಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಆ ಮಗುವಿನ ಎಲ್ಲಾ ಡೀಟೇಲ್ಸ್ ಕೂಡ ಇಲ್ಲಿ ಆರ್ ಡಿ ನಂಬರ್ ಅಲ್ಲಿ ಇರುವಂತ ಎಲ್ಲಾ ಡೀಟೇಲ್ಸ್ ಇದು ಕರೆಕ್ಟ್ ಇದ್ರೆ ಎಸ್ ಕೊಡಿ. ಎಸ್ ಕೊಟ್ಟು ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪಾಪಪ್ ಬರುತ್ತೆ. ಎಲ್ಲಾ ಡೀಟೇಲ್ಸ್ ಕೂಡ ಕರೆಕ್ಟ್ ಇದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ಅದಾದ್ಮೇಲೆ caste and income certificate save and successfully ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಮೇಲೆ ನಾವು ಕೆಳಗಡೆ ಬರ್ಬೇಕಾಗುತ್ತೆ ಒಂದ್ ಸ್ವಲ್ಪ. ಇಲ್ಲಿ ಡಿಸಬಿಲಿಟಿ ಅಂಗವಿಕಲತೆಯ ಬಗ್ಗೆ ಕೇಳುತ್ತೆ. ಅಂಗವಿಕಲತೆ ಇದ್ದು ಹೌದು ಕೊಟ್ರೆ ನೀವು ಯು ಡಿ ಡಿ ನಂಬರ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ನೋಡಿ U D I D number ಮತ್ತೆ ಡೇಟ್ ಅನ್ನ ಹಾಕ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನೋ ಕೊಡಿ, ಇಲ್ಲ ಅಂತ ಕೊಡಿ. ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. Disability details saved and successfully ಅಂತ ಬರುತ್ತೆ. ಓಕೆ ಕೊಡಿ. ಅದಾದ್ಮೇಲೆ ಕೆಳಗಡೆ ಬಂದ್ರೆ ಅಡ್ರೆಸ್ ಡೀಟೇಲ್ಸ್, ವೈಯಕ್ತಿಕ ವಿವರ ಅಂತ ಬರುತ್ತೆ. ಎಲ್ಲಾ ಡೀಟೇಲ್ಸ್ ಇರುತ್ತೆ. ಇದಾದ್ಮೇಲೆ ಇಲ್ಲಿ ನೀವು ಕರ್ನಾಟಕ ವಾಸವಿರುವ ಜಿಲ್ಲೆಯನ್ನ ಆಯ್ಕೆ ಮಾಡಿ ಅಂತ ಕೇಳುತ್ತೆ. ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನಿಮ್ಮ ವಿಧಾನ ಕ್ಷೇತ್ರ ಯಾವುದು ವಿಧಾನ ಕ್ಷೇತ್ರ ಇರುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಪಿನ್ ಕೋಡ್ ಇರುತ್ತೆ. ಇಲ್ಲಿ ಅಡ್ರೆಸ್ ಕೂಡ ಇರುತ್ತೆ. ಕರೆಕ್ಟ್ ಇದ್ರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಕೊಡಿ. ನೀವು ಕರ್ನಾಟಕ ರಾಜ್ಯದ ನಿವಾಸಿ ಅಂತ ಕೇಳುತ್ತೆ, ಎಸ್ ಕೊಡಿ. ಅದಾದ್ಮೇಲೆ ನೀವು ಪ್ರವೇಶಿಸಿದ ಎಲ್ಲ ವಿವರಗಳು ಸರಿಯಾಗಿದೆಯಾ, ಇದೆಲ್ಲ ಕರೆಕ್ಟ್ ಇದ್ರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಕೊಡಿ. ಎಸ್ ಕೊಡಿ. ಎಸ್ ಇದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಟ್ಟು ಮತ್ತೆ ನೀವು ಫಿಲ್ ಮಾಡ್ಬೇಕಾಗುತ್ತೆ. ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಈ ಡಾಟಾ ಸೇವ್ಡ್ ಅಂಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಮೇಲೆ ನಾವಿಲ್ಲಿ ಮತ್ತೆ ಮೇಲ್ಗಡೆ ಹೋದ್ರೆ ನಾವು ಮತ್ತೆ ಬ್ಯಾಕ್ ಬರ್ಬೇಕಾಗುತ್ತೆ. Apply for pre matric scholarship ಅದ್ರ ಮೇಲೆ ಬನ್ನಿ. ಅದ್ರ ಮೇಲೆ ಬಂದ್ರೆ ಈ ಓಕೆ ಕೊಡಿ. ಓಕೆ ಕೊಟ್ಟರೆ ಇಲ್ಲಿ ನಾವು ಮೊದಲನೇ ಸ್ಟೆಪ್ ಗ್ರೀನ್ ಆಗಿದೆ, ಫುಲ್ ಕಂಪ್ಲೀಟ್ ಆಯಿತು. ಈಗ ಎರಡನೇ ಸ್ಟೆಪ್ಗೆ, ಎರಡನೇ ಸ್ಟೆಪ್ಪಲ್ಲಿ ನೀವು ಹಾಸ್ಟೆಲ್ ಬಗ್ಗೆ ನೀವೇನಾದರೂ ಹಾಸ್ಟೆಲ್ ವಸತಿ ನಿಲಯಗಳಲ್ಲಿ ಏನಾದ್ರು ಇದ್ದೀರಾ ಅಂತ ಕೇಳುತ್ತೆ, ಅದ್ರ ಬಗ್ಗೆ ನೀವು ಕೊಡಿ. ಇಲ್ಲಿ ನಾವು ಹಾಸ್ಟೆಲ್ ಇಲ್ಲ ಅಂದ್ರೆ ಎಸ್ ಕೊಡಬೇಕಾಗುತ್ತೆ, ಡೇ ಸ್ಕಾಲರ್ ವಿದ್ಯಾರ್ಥಿಗಳು ಅಂತೇಳಿ. ನಾವು ನೋ ಕೊಟ್ಟರೆ ಇಲ್ಲಿ ನಾವು ಹಾಸ್ಟೆಲ್ ಬಗ್ಗೆ ನಾವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಹಂಗಾಗಿ ಎಸ್ ಕೊಡಿ, ಡೇ ಸ್ಕಾಲರ್ is S ಅಂತ ಕೊಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಹಾಸ್ಟೆಲ್ ಏನಾದ್ರು ವಿವರ ಇದ್ರೆ ಅದೇ ಇಲ್ಲಿ ಆಟೋಮೆಟಿಕ್ ತಗೊಳುತ್ತೆ. ಇಲ್ಲಿ ಇಲ್ಲದೆ ಇರೋದಕ್ಕೆ ಅದು ಯಾವುದನ್ನು ಶೋ ಅಪ್ ಮಾಡಲ್ಲ. ಹಾಸ್ಟೆಲ್ ಮಕ್ಕಳಾದ್ರೆ ಆ ಒಂದು ಡೀಟೇಲ್ಸ್ ಕೂಡ ಇಲ್ಲಿ ಫೆಚ್ ಆಗುತ್ತೆ. ಸೇವ್ ಕೊಡಿ. ಡಾಟ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಅದಾದ್ಮೇಲೆ ಮತ್ತೆ ನೀವು ಏನು ಮೂರನೇ ಸ್ಟೆಪ್ಪಿಗೆ ನಾವು ಮತ್ತೆ ಇಲ್ಲಿ ಹೋಗ್ಬೇಕು. ಮತ್ತೆ ಮೂರನೇ ಸ್ಟೆಪ್ ಅನ್ನ ನೀವು ಎರಡು ಸ್ಟೆಪ್ ಕಂಪ್ಲೀಟ್ ಆಯ್ತು. ಈಗ ಮೂರನೇ step final step review one final submit ಇರುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ಈ ರೀತಿ ಎಲ್ಲ ಒಂದು ಡೀಟೇಲ್ಸ್ ಓಪನ್ ಆಗುತ್ತೆ. ಮೂರನೇ ಸ್ಟೆಪ್ ಅಲ್ಲಿ ಮೂರನೇ ಸ್ಟೆಪ್ ಅಲ್ಲಿ ಈ ರೀತಿಯಾಗಿ ಡಿಕ್ಲರೇಷನ್ ಮೇಲೆ ಎಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ. ನೀವೇನಾದ್ರೂ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾದ್ರೂ ಸಬ್ಮಿಟ್ ಆಪ್ಷನ್ ಬರ್ಲಿಲ್ಲ ಅಂದ್ರೆ ನೀವು ಮತ್ತೆ ಒಂದ್ಸತಿ ರೀಲಾಗಿನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಪ್ಲೀಸ್ ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ. ಓಕೆ ಕೊಟ್ಮೇಲೆ ನಾವು ಇದನ್ನ ಪ್ರಿಂಟ್ ಎಲ್ಲಿ ತಗೋಬೇಕು ಅಂದ್ರೆ ಪ್ರಿಂಟ್ ಅಕ್ನಾಲಜ್ಮೆಂಟ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮ್ಗೆ ಪ್ರಿಂಟ್ ಅಕ್ನಾಲಜ್ಮೆಂಟ್ ಬರುತ್ತೆ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಾವು ಪ್ರಿಂಟ್ ಅನ್ನ ತಕೋಬೇಕಾಗುತ್ತೆ. ಈ ಈ ವಿಡಿಯೋ ನಿಮ್ಗೆ ಸಂಪೂರ್ಣವಾಗಿ ಇಷ್ಟವಾಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ಅನ್ನ ಏನಾದ್ರೂ ನೀವು ಮೊದಲನೇ ಸಲ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you for watching. ಧನ್ಯವಾದಗಳು.